ನಾನು ನಿಮ್ಮ Chethan Bro ಮಾತಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ಬೆಂಗಳೂರು ಸೈಟಿಗೆ ಬಂದಿದ್ದೀನಿ. ಇಲ್ಲಿ ಏನೇನು ಕೆಲಸ ನಡೀತಾ ಇದೆ ಅಂತ. ಇದು ತುಂಬ ದಿವಸದಿಂದ ಇದು ವೀಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಬನ್ನಿ ನೋಡಿ, ಈಚೆ ಪ್ರೈಮರೆಲ್ಲ ಹಾಕಿ ಕಲರಿಂಗ್ ಮಾಡಿದ್ದೀವಿ. ನೋಡಿ ಫ್ರೆಂಡ್ಸ್, ಎಲ್ಲ ಪ್ರೈಮರ್ ಮಾಡಿ ಕಲರಿಂಗ್ ಒಂದು ಕೊಟ್ಟು ಮಾಡಿದ್ದೀವಿ. ಇನ್ನು ಈ ಸೈಡೆಲ್ಲ ಅದು ಪ್ರೈಮರ್ ಮಾಡಿಲ್ಲ, ಯಾಕೆಂದರೆ ಇಲ್ಲಿ ಪ್ಲಾಸ್ಟಿಕ್ ಬಾಕಿ ಇದೆ. ಆಮೇಲೆ ಲಿಫ್ಟ್ ಬೇಕೇ ಬೇಕಲ್ಲ. ಇದು ಗ್ರೌಂಡ್ ಫ್ಲೋರ್ ಬಿಟ್ಟು ಒಂಬತ್ತು ಫ್ಲೋರು. ಹಂಗಾಗಿ ನೋಡಿ, ಇವಾಗೆಲ್ಲ ಮೇಲ್ಗಡೆ ಶಿಫ್ಟಿಂಗ್ ಎಲ್ಲ ಲಿಫ್ಟ್ ಬೇಕಂತ ಈ ಕಡೆ ಸೈಡಿಂದ ಯಾವುದು ಪ್ರೈಮರ್ ಮಾಡಿಲ್ಲ. ಯಾಕೆಂದರೆ ನಾವು ಯಾವುದೇ ಮಾಡಿದ್ರು ಕಲರಿಂಗ್ ಮಾಡ್ಕೊಂಡು ಪ್ರೈಮರ್ ಮಾಡಿ ಇಮಿಡಿಯೇಟ್ ಕಲರಿಂಗ್ ಮಾಡ್ತಾ ಇರಬೇಕು. ಇದು ಪೊಲೀಸ್ ಹೌಸು. ಹಾಗಾಗಿ ಬನ್ನಿ, ಒಳಗಡೆ ಏನೇನು ಕೆಲಸ ಮಾಡ್ತಿರ್ತಾರೆ ನಮ್ಮ ಲೇಬರ್ಸ್ ಅಂತ ತೋರಿಸ್ತೀನಿ ಫ್ರೆಂಡ್. ನೋಡಿ, ಫೈರಿಂಗ್ ಮಾಡಬೇಕು. ಫೈರಿಂಗ್ ಎಲ್ಲ ಮಿಷಿನ್ ಕಟ್ ಮಾಡ್ಕೊತಾ ಇದ್ದಾರೆ ಪೈಪ್ಗಳನ್ನೆಲ್ಲ ಹಾಕೋದಕ್ಕೆ. ನೋಡಿ, ಇದು ಫೈರಿಂಗ್ದು. ಗ್ರೌಂಡ್ ಫ್ಲೋರೆಲ್ಲ ಪ್ರೈಮರ್ ಮಾಡಿದ್ದೀವಿ. ನೋಡಿ, ಗ್ರೌಂಡ್ ಫ್ಲೋರೆಲ್ಲ ಪ್ರೈಮರ್ ಆಗಿದೆ. ಇನ್ನು ಕೆಲವು ಕಡೆ ಆಗಿಲ್ಲ. ಟೈಲ್ಸ್ ಎಲ್ಲ ಕಟಿಂಗ್ಸ್ ನಡೀತಾ ಇದೆ. ಟೈಲ್ಸ್ ಅವ್ರು ಕಟಿಂಗ್ಸ್ ಮಾಡ್ತಾ ಇದ್ದಾರೆ. ಇದು ಟೈಲ್ಸು ವಿತ್ ಗ್ರಾನೈಟ್. ನೋಡಿ, ಗ್ರಾನೈಟ್ ಕೆಲಸನೂ ನಡೀತಾ ಇದೆ. ನೋಡಿ, ಗ್ರಾನೈಟ್ ಓನ್ಲಿ ಸ್ಟೆಪ್ಸಿಗೆ ಮಾತ್ರ, ಎಲ್ಲದಕ್ಕೂ ಗ್ರಾನೈಟ್ ಹಾಕಲ್ಲ. ನೋಡಿ, ಫಸ್ಟ್ ಫ್ಲೋರ್ ಇನ್ನೂ ತುಂಬ ಗಾರೆ ಕೆಲಸ ಎಲ್ಲ ಪೆಂಡಿಂಗ್ ಇದೆ. ಹ್ಞೂ ಹ್ಞೂ ಇದು ಒಂದು ಫ್ಲೋರಲ್ಲಿ ಎಂಟು ಮನೆಗಳಿರುತ್ತೆ. ನೋಡಿ, ಪಟ್ಟಿ ಮಾಡಿ ಪ್ರೈಮರ್ ಮಾಡಿದ್ದೀವಿ. ಈ ಸ್ಟೇಜಲ್ಲಿ ಇನ್ನು ಗ್ರಿಲ್ಗಳಾಗಿಲ್ಲ. ಈಚೆ ಮಾತ್ರ ಕಲರಿಂಗ್ ಮಾಡಿದ್ವಿ. ನೋಡಿ, ಇನ್ನು ಪ್ರೈಮರ್ ಮಾತ್ರ ಮಾಡಿದ್ದೀವಿ, ಕಲರಿಂಗ್ ಎಲ್ಲ ಮಾಡಿಲ್ಲ. ತುಂಬ ಕೆಲಸ ಇದೆ. ಬನ್ನಿ, ಇವತ್ತು ಸುಮ್ಮನೆ ಸಿಂಪಲಾಗಿ ಒಂದು ವಿಡಿಯೋ ತೋರಿಸ್ತೀನಿ ನಿಮಗೆ. ಇದು ನೋಡಿ, ಮೊದಲನೇ ಫ್ಲೋರು. ನೋಡಿ, ಒಳಗಡೆ ಇನ್ನು ಪಟ್ಟಿಗಳೆಲ್ಲ ಸ್ವಲ್ಪ ಅನ್ಕಂಪ್ಲೀಟ್ ಇದೆ, ಯಾಕೆಂದರೆ ಫ್ಲೋರಿಂಗ್ ಎಲ್ಲ ಅನ್ಕಂ ಅನ್ಕಂಪ್ಲೀಟ್ ಇದೆಯಲ್ಲ, ಹಂಗಾಗಿ. ನೋಡಿ ಫ್ರೆಂಡ್ಸ್, ಇದು ಲಿಫ್ಟು ಫಸ್ಟ್ ಫ್ಲೋರ್ದು. ನೋಡಿ, ಇನ್ನು ಪ್ಲಾಸ್ಟಿಂಗ್ ಎಲ್ಲ ಏನಾಗಿಲ್ಲ. ಗ್ರೌಂಡ್ ಫ್ಲೋರು ನೋಡಿ, ಒಂದು, ಸೆಕೆಂಡ್, ಥರ್ಡ್. ಇದು ನೋಡಿ, ಡಕ್ ಅಂತ ಮಾಡಿರ್ತಾರೆ. ಇದು ಫೈರಿಂಗ್ ಡಕ್ ಅಂತ ಫ್ರೆಂಡ್ಸ್. ಇದೆಲ್ಲ ಫೈರಿಂಗ್ ಡಕ್ಕು. ಏನೋ ಪ್ರಾಬ್ಲಮ್ ಆಗಬಾರ್ದು, ಬೆಂಕಿ ಗಿಂಕಿ ಬಿದ್ದರೆ ಆ ಥರ ಏನಾದರೂ ಆದರೆ ಅದಕ್ಕೆಂತ ಫೈರಿಂಗ್ ಮಾಡಿರ್ತಾರೆ.
ನೋಡಿ, ಇದನ್ನು ಅಷ್ಟೇ, ಇದು ಡಕ್ ಬರೀ ಪೈಪ್ ಲೈನು, ಆಮೇಲೆ ಬೇರೆ ಬೇರೆ ಎಲ್ಲ ಬರುತ್ತಲ್ಲ ಫ್ರೆಂಡ್ಸ್. ನೋಡಿ, ಇದು ಟಾಯ್ಲೆಟ್ಗೆ ಅಟ್ಯಾಚ್ ಅಟ್ಯಾಚ್ ಆಗಿರೋದು ಪೈಪ್ ಲೈನ್ಗಳು. ಬನ್ನಿ, ಒಳಗಡೆ ಎಷ್ಟು ಬೆಡ್ರೂಮ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನಿಮಗೆ. ಪೊಲೀಸ್ ಹೌಸ್ ಇದು. ಒಳಗಡೆ ಎಷ್ಟು ಬೆಡ್ರೂಮ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಹಾಲು, ಆಮೇಲೆ ಇದು ಯುಟಿಲಿಟಿ ಬಾಲ್ಕನಿ ಅಂತೀವಲ್ಲ ಆ ಥರ ಫ್ರೆಂಡ್ಸ್. ನೋಡಿ, ಇನ್ನು ಈಚೆ ಪ್ರೈಮರ್ ಎಲ್ಲ ಆಗಿಲ್ಲ, ಜಸ್ಟು ಇಂಟೀರಿಯರ್ ಮಾಡ್ತಾ ಇದನ್ನ ಏನೇನು ಕೆಲಸ ಮಾಡ್ಬೇಕಂತ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ಈ ವಿಡಿಯೋದಲ್ಲಿ ಎಷ್ಟು ಪೋರ್ಷನ್ ಇದೆ ಒಂದು ಮನೆಯಲ್ಲಿ ಯಾವ್ದ್ಯಾವ್ದು ಇದೆ ಅಂತ ತೋರಿಸ್ತೀನಿ ನೋಡಿ. ಇದು ಅಟ್ಯಾಚ್ ಬಾತ್ರೂಮು ನೋಡಿ ಫ್ರೆಂಡ್ಸ್. ಒಂದು ಮನೆಯಲ್ಲಿ ಎರಡು ಬಾ ಎರಡು ಬೆಡ್ರೂಮು, ಒಂದು ಕಿಚನ್ನು, ಒಂದು ಹಾಲ್ ಇದೆ ನೋಡಿ. ಇದು ವಾರ್ಡ್ರೋಬ್ಗೆ ಅಂತ ಬಿಟ್ಟಿದ್ದೀವಿ ನೋಡಿ. ಇದೊಂದು ಬಾತ್ರೂಮು ಅಟ್ಯಾಚ್, ಹಾಗೆ ಇದೊಂದು ಬೆಡ್ರೂಮು, ಇದೊಂದು ಡಬಲ್ ಬೆಡ್ರೂಮ್ ನೋಡಿ ಫ್ರೆಂಡ್ಸ್. ಇದೊಂದು ಬೆಡ್ರೂಮು, ಇದೊಂದು ಬೆಡ್ರೂಮು, ಎರಡು ಟಾಯ್ಲೆಟ್ ಇದೆ, ಎರಡು ಬಾಲ್ಕನಿ ಬರುತ್ತೆ ಇದಕ್ಕೆ ನೋಡಿ. ಎರಡು ಬಾಲ್ಕನಿ ಬರುತ್ತೆ ಇದಕ್ಕೆ ನೋಡಿ. ಡಕ್ಗಳು ಬಿಟ್ಟಿರೋದು ಯಾಕೆ ಅಂತಾರೆ ನೋಡ್ರಿ, ಈ ಥರ ಪೈಪ್ಲೈನ್ ಮಾಡೋಕ್ಕೋಸ್ಕರ ಡಕ್ಗಳು ಬಿಟ್ಟಿರ್ತೀವಿ ನೋಡಿ. ಇದೊಂದು ಬಾಲ್ಕನಿ, ಇದೊಂದು ಬಾಲ್ಕನಿ ಫ್ರೆಂಡ್ಸ್ ನೋಡಿ. ಇನ್ನು ಇದು ಎಂಟು ಮನೆ ಇರುತ್ತೆ ಒಂದು ಫಸ್ಟ್ ಫ್ಲೋರ್ನಲ್ಲಿ. ಗ್ರೌಂಡ್ ಫ್ಲೋರ್ ಪಾರ್ಕಿಂಗ್ ಇರುತ್ತೆ, ಫಸ್ಟ್ ಫ್ಲೋರ್ ಎಂಟು ಮನೆ ಇರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರದ್ದು ಹನ್ನೆರಡು ಫ್ಲೋರ್ ಇದೆ total. Ground floor, second floor ಬಿಟ್ಟರೆ ಒಂಬತ್ತು ಫ್ಲೋರ್ ಆಗುತ್ತೆ ಫ್ರೆಂಡ್ಸ್. ಮೇಲ್ಗಡೆ ಒಂದು ಇದನ್ನ ಬಿಟ್ಟಿರ್ತಾರೆ. ಹಂಗಾಗಿ ಫಸ್ಟ್ ಫ್ಲೋರ್ ನೆಕ್ಸ್ಟು ಏನೇನು ಕೆಲಸ ನಡೀತಿದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. Bye friends.